ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಕಂಕಣವಾಡಿ, ತಾಲೂಕು ರಾಯಬಾಗಿಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ 136ನೇ ಜನ್ಮ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಲಾಯಿತು. ಎಲ್ಲ ಶಿಕ್ಷಕರು ಸಾಮೂಹಿಕವಾಗಿ ರಾಧಾಕೃಷ್ಣನವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿದರು. ಪ್ರಧಾನ ಗುರುಗಳಾದ ಶ್ರೀ ವಿಠಲ್ ಬಿರ್ಗೋಣಿ ಮಾತನಾಡಿ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಶಿಕ್ಷಣ ಹಾಗೂ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಕುರಿತು ತಿಳಿಸಿದರು. ವೇದಿಕೆ ಮೇಲೆ ಶಿಕ್ಷಕರಾದ ಬಸವರಾಜ್ ಕೊಣ್ಣೂರ್, ಶಂಕರ್ ನಾಯಕ್, ದೀಪಕ್ ಅಸ್ಪೆ, ಅತಿಥಿ ಶಿಕ್ಷಕರಾದ ಯಲ್ಲಾಲಿಂಗ್ ಶೇಗುನ್ಸಿ, ಸಾವಿತ್ರಿ ನರಗುಂದೆ, ಮಹಾದೇವಿ ಮುರ್ಕಿ ಬಾವಿ, ಸೌಜನ್ಯ ಹಿರೇಮಠ್ ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕರು ವೇಷಧಾರಿಗಳಾಗಿ ಆಗಮಿಸಿ ತಾವೇ ತರಗತಿ ನಿರ್ವಹಿಸಿ ವಿಶೇಷವಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಇಂದು ಶ್ರೀ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮ ದಿನಾಚರಣೆಯನ್ನ ನಾವು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸ್ತಾ ಇದ್ದೇವೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ ಅಂತಂದ್ರೆ ಇದರಲ್ಲಿ ಗುರುವಿನ ಮಹತ್ವ ಗೊತ್ತಾಗ್ತಾ ಇದೆ. ಈಗ ನಾವು ಇವತ್ತು ಕೂಡಿಟ್ಟಂತ ಆಸ್ತಿಯನ್ನ ಕಳ್ಳಕಾಕರು ದೋಚಬಹುದು. ಆದ್ರೆ ನಾವು ಸಂಪಾದಿಸಿದಂತ ಆಸ್ತಿ ನಾಳೆ ಮಕ್ಕಳ ಪಾಲಾಗಬಹುದು. ಆದರೆ ನಾವು ಪಡೆದಂತ ವಿದ್ಯೆ ಏನಪ್ಪಾ ಅಂತಂದ್ರೆ ಅದು ನಮ್ಮ ಜೊತೆಗೆ ಬರ್ತಕ್ಕಂತ ಒಂದೇ ಒಂದು ವಸ್ತು ಯಾವಪ್ಪ ಅಂತಂದ್ರೆ ನಾವು ಸಂಪಾದಿಸಿದಂತ ವಿದ್ಯೆ. ಆ ವಿದ್ಯೆ ಸಿಗಬೇಕಾದ್ರೆ ನಮಗೆ ಗುರುವಿನ ಬಲ ಬೇಕು. ಪುರಂದರದಾಸರು ಒಂದು ಕಡೆ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದೆನ್ನ ಮುಕುತಿ ಅಂತೇಳಿ. ಅಂದ್ರೆ ಯಾರು ಒಳ್ಳೆಯ ಸಾಧನೆ ಮಾಡ್ತಾರ, ಒಳ್ಳೆಯ ಉನ್ನತ ಹುದ್ದೆಯನ್ನ ಅಲಂಕರಿಸಿ ಸತ್ಪ್ರಜೆಯಾಗಿ ಬದುಕ್ತಾರ, ಅವರಿಗೆ ಒಂದು ಒಳ್ಳೆಯ ಶಿಕ್ಷಣ ತಳಪ ಇದ್ದಾಗ ಮಾತ್ರ ಅವರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯದ. ಆ ಉನ್ನತ ಸ್ಥಾನಕ್ಕೆ ಹೋಗಬೇಕಾದ್ರೆ ಹಿಂದೆ ಒಬ್ಬರ ಪರಿಶ್ರಮ ಇದೆ. ಅವ್ರು ಯಾರಪ್ಪ ಅಂತಂದ್ರೆ ಗುರುಗಳು. ಆ ಗುರುಗಳ ಒಂದು ಸ್ಮರಣೆಯನ್ನ ಮಾಡ್ತಕ್ಕಂಥ ದಿನ ಇವತ್ತು. ತಮಿಳುನಾಡಿನ ತಿರುವಿನಲ್ಲಿ ಇರ್ತಕ್ಕಂಥ ಒಂದು ಗ್ರಾಮದಲ್ಲಿ ಹುಟ್ಟಿದ್ರು. ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಅತಿ ಬಡತನ ಕುಟುಂಬದಲ್ಲಿ ಜನಿಸಿದಂತ ವ್ಯಕ್ತಿ. ತಂದೆ ವೀರಸ್ವಾಮಿ, ತಾಯಿ ಸೀತಮ್ಮ. ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮದ್ರಾಸದ ಒಂದು ಶಾಲೆಯಲ್ಲಿ ಮುಗಿಸಿ ಉನ್ನತ ಶಿಕ್ಷಣದಲ್ಲಿ ತತ್ವಜ್ಞಾನ ಅಧ್ಯಯನ ಮಾಡ್ತಾರೆ. ಅವರು ಸಣ್ಣ ಮಕ್ಕಳಿಗೆ ಪಾಠವನ್ನ ಹೇಳುವುದರ ಜೊತೆಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಆ ಒಂದು ಹಣವನ್ನು ಕೂಡಿಟ್ಟು ಒಂದು ಉನ್ನತ ಶಿಕ್ಷಣವನ್ನು ಪಡಿತಾರೆ. ಉನ್ನತ ಶಿಕ್ಷಣವನ್ನು ಪಡೆದು ರಾಧಾಕೃಷ್ಣನ್ ಅವರಿಗೆ ಹಾಗೂ ನಮ್ಮ ಕರ್ನಾಟಕಕ್ಕೆ ಒಂದು ಅವಿನಾಭಾವ ಸಂಬಂಧ ಇದೆ. ಅಂದ್ರೆ ಕರ್ನಾಟಕದ ಮೈಸೂರಿನಲ್ಲಿರ್ತಕ್ಕಂಥ ಮಹಾರಾಜ ಕಾಲೇಜಿನಲ್ಲಿ ಅವರು ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ಅಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯ ಕುಲಪತಿಗಳಾಗ್ತಾರೆ. ಅಲ್ಲಿಂದ ಅವರಿಗೆ ಕೋಲ್ಕತ್ತಾಕ ಟ್ರಾನ್ಸ್ಫರ್ ಆಗ್ತದೆ. ಈಗ ಶಿಕ್ಷಕ ವೃತ್ತಿಯಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೂ ಟ್ರಾನ್ಸ್ಫರ್ ಆಗ್ತದ. ಟ್ರಾನ್ಸ್ಫರ್ ಆದಾಗ ಏನಾಗ್ತದಪ್ಪ ಅಂತಂದ್ರ, ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ಹೋಗ್ತೀವಿ. ಅವರು ವಿಶ್ವವಿದ್ಯಾಲಯ ಮಟ್ಟದ ಪ್ರಾಧ್ಯಾಪಕರು ಇರುವುದರಿಂದ ಮೈಸೂರಿನ ಮಹಾರಾಜ ಕಾಲೇಜಿನಿಂದ ಕಲ್ಕತ್ತಾಕ ಅವ್ರಿಗೆ ವರ್ಗಾವಣೆ ಆಗ್ತದೆ. ವರ್ಗಾವಣೆ ಆದಾಗ, ಏ ತಿಂಗಿ,
ಏ ಮಾತ್ರ ಬೇಡ ಒಂದು
ವರ್ಗಾವಣೆ ಆದಾಗ ಒಂದು ಘಟನೆಯನ್ನು ಹೇಳ್ತೀನಿ. ಕಲ್ಕತ್ತಾದ ಮೈಸೂರಿಂದ ಕಲ್ಕತ್ತಾಕ್ಕೆ ಹೋಗ್ತಿರ್ತಾರೆ. ರೈಲ್ವೆದಲ್ಲಿ ರಿಸರ್ವೇಶನ್ ಇರ್ತದ. ಅವರನ್ನು ಬೀಳ್ಕೊಡುವ ಸಮಾರಂಭ ಆಗ್ತದ. ಬೀಳ್ಕೊಡುವ ಸಮಾರಂಭದಲ್ಲಿ ಅಲ್ಲಿದ್ದಂತ ವಿದ್ಯಾರ್ಥಿಗಳು, ಅವ್ರ ವಿದ್ಯಾರ್ಥಿಗಳು ಏನ್